ಖಾರವಾಗಿ ಈರುಳ್ಳಿ tomato chutney ಮಾಡೋದು ನೋಡ್ಕೊಳ್ಳೋಣ. ಕಲ್ಲಲ್ಲಿ ಚಚ್ಬಿಟ್ಟು ಮಾಡ್ತಾ ಇದ್ದೀನಿ. ಅದು ಹಳ್ಳಿ ಸ್ಟೈಲಲ್ಲಿ ಅಜ್ಜಿದೀರು ಮಾಡ್ತಾ ಇದ್ರಲ್ವ, ಆ ರುಚಿನಲ್ಲಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಪ್ಯಾನ್ ಬಿಸಿ ಮಾಡಿಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನಂತರ ಖಾರಕ್ಕೆ ಏಳರಿಂದ ಎಂಟು ಒಣಮೆಣಸಿನ್ಕಾಯಿ, ಖಾರ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ. ಸ್ಟವ್ ಪೂರ್ತಿ ಸಿಮ್ಮಲ್ಲಿ ಇಟ್ಕೊಂಡು ಪೂರ್ತಿಯಾಗಿ ಬ್ರೌನ್ ಆಗಬೇಕು, ಆದರೆ ಸೀದಿಸ್ಬಾರ್ದು. ಕೈ ಬಿಡ್ದೀರಾ ಫ್ರೈ ಮಾಡ್ತಾ ಇರಿ. ನಮಗೆ ಈ ಥರ ಕಲರ್ ಪೂರ್ತಿಯಾಗಿ ಚೇಂಜ್ ಆಗುತ್ತೆ. ಈಗ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳೋಣ. ನಂತರ ಅದೇ ಎಣ್ಣೆಲೆ ಎರಡು ಈರುಳ್ಳಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಪೂರ್ತಿಯಾಗಿ ಬ್ರೌನ್ ಆಗಬೇಕು. ನಿಮ್ಮ ಹತ್ರ ಏನಾದರೂ ಸಾಂಬಾರು ಈರುಳ್ಳಿ ಇತ್ತು ಅಂದರೆ ಹಾಕ್ಕೊಳ್ಳಿ, chutney ಇನ್ನೂ ರುಚಿಯಾಗಿ ಬರುತ್ತೆ. ನೋಡಿ, ಈರುಳ್ಳಿ ಸಹ ಪೂರ್ತಿ ಕಲರ್ ಚೇಂಜ್ ಆಯಿತು. ಈಗ ಒಂದು ಟೊಮೊಟೊ, ಅದು ನಾಟಿ ಟೊಮೊಟೊನ ನಾಲ್ಕು ಭಾಗವಾಗಿ ಕಟ್ ಮಾಡಿ ಸೇರಿಸ್ಕೊಳ್ತೀನಿ. ನಾಟಿ ಟೊಮೊಟೊ ಇಲ್ಲ ಬ್ಯಾಂಗ್ಳೂರ್ ಟೊಮೊಟೊ ಇದೆ ಅನ್ನೋದಾದರೆ ಒಂದು ಚಿಕ್ಕ ಪೀಸಷ್ಟು ಹುಣಸೆ ಹುಳಿನ ಹಾಕ್ಕೊಂಬಿಡಿ. ಈಗ ನೋಡಿ, ಟೊಮೊಟೊನೂ ಅಷ್ಟೇ ಪೂರ್ತಿ ಮೆತ್ತಗಾಗಬೇಕು. ನಾವು ಮತ್ತೆ ಇದನ್ನು ಬೇಯಿಸೋದಿಲ್ಲ, ಅದರಿಂದ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಓಕೆ, ಈಗ ಸ್ಟೌವನ್ನು ಆಫ್ ಮಾಡಿಕೊಂಡು ಪೂರ್ತಿ ತಣ್ಣಗಾಗಲಿ. ನಂತರ ನಾನು chutney ಕಲ್ಲಲ್ಲಿ ಚಚ್ಕೊಳ್ತಾ ಇದ್ದೀನಿ. ನೀವು ಒಲ್ಕಲ್ಲಲ್ಲೋ ಇಲ್ಲ ಅಂದರೆ ಕುಟ್ಟೆನ್ಗೆಲೋ ಚಚ್ಕೊಳ್ತೀನಿ ಅಂದರೂ ಚಚ್ಕೋಬೋದು. ಮೊದಲು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅದು ಕಲ್ಲುಪ್ಪನ್ನು ಹಾಕಬೇಕು. ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡ್ಬಿಟ್ಟು ಮೊದಲು ಚೆನ್ನಾಗಿ ಚಚ್ಕೊಳ್ಳೋಣ. ಮೆಣಸಿನ್ಕಾಯಿ ಕ್ರಿಸ್ಪಿಯಾಗಿದೆ ಅಲ್ವಾ, ಬೇಗ ಮೆತ್ತಗಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಈ ಚಟ್ನಿನಲ್ಲಿ ನೀರನ್ನು ಹಾಕಬಾರ್ದು. ಡ್ರೈ ಆಗಿ ಹಾಗೇನೆ ನಾವು ಪೌಡ್ರ್ ಮಾಡಬೇಕು. ಅಂದರೆ ಸ್ವಲ್ಪ ತರ್ತರಿಯಾಗಿ ಈ ಥರ ಮಾಡಿಕೊಂಡ್ರು ಸಾಕು. ಈಗ ಈರುಳ್ಳಿ ಫ್ರೈ ಮಾಡಿಟ್ಟಿದ್ವಲ್ಲ, ಆ ಈರುಳ್ಳಿನೂ ಸಹ ಸೇರಿಸ್ಕೊಳ್ಳೋಣ. ಈರುಳ್ಳಿನೂ ಅಷ್ಟೇ ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಚಚ್ಕೊಳ್ಳಿ. ಅಂದರೆ ಈರುಳ್ಳಿ ಅಲ್ಲಲ್ಲೂ ನಮಗೆ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಅದರಿಂದ ಒಂದು ಸ್ವಲ್ಪ ಸ್ವಲ್ಪ ಪೀಸಸ್ಸು ಹಾಗೆ ಇರೋ ಥರ ನೋಡಿಕೊಂಡು ಚಚ್ಕೊಳ್ಳಿ. ಓಕೆ, ನೋಡಿ, ಇಷ್ಟ ಆದರೆ ಸಾಕು. ಈಗ ಟೊಮೊಟೊ ಫ್ರೈ ಮಾಡಿಟ್ಟಿದ್ವಲ್ಲ, ಅದನ್ನು ಸೇರಿಸ್ಕೊಂಡು ಟೊಮೊಟೊನ ಒಂದು ಸ್ವಲ್ಪ ಜಜ್ಜಿಕೊಂಡ್ರೆ ಸಾಕು. ನೋಡಿ, ಈ ಥರ ನಾನು ಮಾಡ್ತಿದ್ದೀನಲ್ವ, ಆ ರೀತಿ ಮಾಡ್ಕೊಳ್ಳಿ. ಈ ಥರ chutney ಒಂದು ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಸಾಂಬಾರಿಲ್ಲ ಅಂದರೂ ಫಟ್ಟಂತ ಹಾಕ್ಕೊಂಡು ತಿನ್ಬೋದು. ಅದು ಖಾರವಾಗಿ ಏನಾದರೂ ತಿನ್ನಬೇಕು ಅನಿಸಿದ್ರೆ ಈ ಚಟ್ನಿನ ಹಾಕ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಿದ್ರೂ ಸಹ ಚೆನ್ನಾಗಿರುತ್ತೆ. ನೋಡಿ, chutney ರೆಡಿ ಆಗೋಯ್ತು. ಈಗ ತೆಗೆದು ನಾನೊಂದು ಬೌಲಲ್ಲಿ ಹಾಕಿಟ್ಕೊಳ್ತೀನಿ. ನೋಡ್ತಾ ಇದ್ರೇ ನಾಲ್ಗೆಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಮುದ್ದೆ, ಅನ್ನ ಮತ್ತು ದೋಸೆ, ಇಡ್ಲಿಗೂ ಸಹ ಚೆನ್ನಾಗಿರುತ್ತೆ. ನಾನು ಸಿಂಪಲಾಗಿ ಇವತ್ತು ದೋಸೆ ಜೊತೆ ಸರ್ವ್ ಮಾಡ್ತಿದ್ದೀನಿ. ಈ ರೀತಿ ಈ ಚಟ್ನಿನ ನಿಮ್ಮನೇಲೂ ಟ್ರೈ ಮಾಡಿ ನೋಡಿ, ಖಂಡಿತ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೇಳ್ತಾರೆ, ಮತ್ತೆ ಮತ್ತೆ ಕೇಳಿಸ್ಕೊಂಡು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ನಂತರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.